ಗಮನಿಸಿರ್ಬೋದು, ವಿ ಬಸವಲಿಂಗಪ್ಪನ ಹಿಡಿದು ಜಿ ಅಂತಹ ರಾಜರಿಗೂ ಯಾವುದಾದ್ರೂ ಒಂದು ದಲಿತ ಸಮುದಾಯದಲ್ಲಿ ಯಾವುದಾದ್ರೂ ಒಂದು ಸಮುದಾಯದ ನಾಯಕ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಬೇಡಿಕೆ ಇಟ್ಟಿದ್ರೆ ಅದು ಹೊಲೆಯ ಸಮುದಾಯದ ಮುಖಂಡ ಅಂತ ಹೇಳಿ ಇಡೀ ರಾಜ್ಯಾದ್ಯಂತ ಎಲ್ಲ ಗೊತ್ತಿರೋ ವಿಚಾರವಾಗಿರೋದ್ರಿಂದ ಮುಂದೊಂದು ದಿನ ಇದೇ ರೀತಿಯಾಗಿ ಬಿಟ್ಟರೆ ರಾಜ್ಯಾದ್ಯಂತ ಈ ಜನ ದಂಗೆ ಎದ್ದು ತಮ್ಮ ಹಕ್ಕನ್ನು ಪಡೆದು ಮುಂದೊಂದು ದಿನ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದು ಅಂತ ಹೇಳಿ ಹೆದರಿಕೆ ದೃಷ್ಟಿಕೋನದಿಂದ ಯಾರೋ ಒಬ್ಬ ರಾಜಕಾರಣಿಗಳ ಒತ್ತಡಕ್ಕೆ ಒಳಗಾಗಿ ನಾಗಮೋಹನ್ ದಾಸ್ ಎಂಬ ನ್ಯಾಯಮೂರ್ತಿಯವರನ್ನು ನೇಮಕ ಮಾಡಿ ಈ ವರದಿಗೆ ಯಾವುದೇ ಆಧಾರವಿಲ್ಲ, ಸರಿಯಾಗಿ ಜನಾಂಗೀಯ ಸರ್ವೆ ಸಹಿತ ಆಗಿಲ್ಲ, ಅದೇ ರೀತಿಯಾಗಿ ಕುಲಶಾಸ್ತ್ರೀಯ ಅಧ್ಯಯನದ ಪ್ರಕಾರ ವರದಿಗಳನ್ನು ಬಿಡುಗಡೆ ಮಾಡಿಲ್ಲ. ಇದರ ಮೂಲ ಉದ್ದೇಶ ಮುಂದೊಂದು ದಿನ ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಈ ಸಮುದಾಯ ಬಂದು ಮುಂದೆ ನಿಲ್ಲುತ್ತದೆ ಎಂಬ ಭಯದಿಂದ ಎಲ್ಲ ರಾಜಕಾರಣಿಗಳು ಹಿನ್ನೆಲೆಯಲ್ಲಿ ನಿಂತು ಕೆಲಸ ಮಾಡಿ ಈ ಒಂದು ವರದಿಯನ್ನು ತರಾತುರಿಯಲ್ಲಿ ಜಾರಿ ಮಾಡಬೇಕಂತ ಹೇಳಿ ಓಡಾಡುತ್ತಿರುವುದರಿಂದ ನಾವು ಇಲ್ಲಿ ಈ ಒಂದು ಹೋರಾಟವನ್ನು ರಾಯಬಾಗದಿಂದ ಚಿಕ್ಕೋಡಿವರೆಗೂ ಪಾದಯಾತ್ರೆ ಮಾಡೋದ್ರ ಮುಖಾಂತರ ಇಲ್ಲಿಂದ ಮಾನ್ಯ ಚಿಕ್ಕೋಡಿ ಉಪವಿಭಾಗ ಅಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿ ನಮಗೆ ಆಗಿರುವಂತಹ ಅನ್ಯಾಯವನ್ನು ಈಗಾಗಲೇ ನೀವು ಗಮನಿಸಿರಬಹುದು. ಈ ರಾಜ್ಯದ ಮುಖ್ಯಮಂತ್ರಿಯವರು ವಿಧಾನಸೌಧದಲ್ಲಿ ನೇರ ನೇರವಾಗಿ ಹೇಳಿದ್ದಾರೆ, ಒಂದು ವೇಳೆ ಈ ವರದಿಗಳಲ್ಲಿ ಲೋಪಗಳು ಕಂಡು ಬಂದರೆ ಮುಂದಿನ ದಿನಮಾನಗಳಲ್ಲಿ ತಿದ್ದುಪಡಿ ಮಾಡಬಹುದು ಅಂತ ಹೇಳಿ ಸರ್ಕಾರವೇ ಹೇಳಿರೋದ್ರಿಂದ ಈಗೇನು ಕಾಲ ಮಿಂಚಿ ಹೋಗಿಲ್ಲ. ಕೇವಲ ಸರ್ಕಾರಿ ಉದ್ಯೋಗಗಳ ನೇಮಕಾತಿ ಅದು ಇದು ನೆಪ ಹೇಳಿಕೊಂಡು ಶಾಶ್ವತವಾಗಿ ಅನ್ಯಿದ್ದಾರೆ. ಅದೆಲ್ಲ ಸರ್ಕಾರಿ ಉದ್ಯೋಗದ ನೇಮಕಾತಿ ಅದು ಇದು ಕಾಲ ಕಾಲಕ್ಕೆ ಆಗಬೇಕು, ಅದರಲ್ಲೇನು ವಿರೋಧ ಇಲ್ಲ. ಆದರೆ ನಮಗಿರುವಂತಹ ಸಂಶಯ, ಇದೊಂದು ತರಾತುರಿಯಲ್ಲಿ ಏನಾದರೂ ಈ ವರದಿಯನ್ನು ಜಾರಿ ಮಾಡಿದ್ದಾದ್ರೆ ಸುಮಾರು 40 ಲಕ್ಷವರೆಗೆ ಇರುವಂತಹ ಈ ಸಮುದಾಯ ಶಾಶ್ವತವಾಗಿ ಅನ್ಯಾಯಕ್ಕೆ ಒಳಗಾಗುತ್ತದೆ. ಅದಕ್ಕಾಗಿ ಈ ಒಂದು ಸಮುದಾಯ ಎಚ್ಚೆತ್ತುಕೊಂಡು ಈ ಸಮುದಾಯದ ಜನಸಂಖ್ಯೆಯನ್ನು ಮತ್ತೊಮ್ಮೆ ಸರ್ಕಾರ ಕೂಲಂಕುಷವಾಗಿ ಕುಲಶಾಸ್ತ್ರೀಯ ಅಧ್ಯಯನ ನಡೆಸಿ, ಜನಾಂಗೀಯ ಅಧ್ಯಯನ ನಡೆಸಿ ಈ ಒಂದು ಅಂಕಿಅಂಶಗಳನ್ನು ಸಲ್ಲಿಸಬೇಕು. ಈಗ ಪ್ರಕಟಿಸಿರುವಂತಹ ಸಂಖ್ಯೆಗಳು ಬಹಳ ಜನ ಗೊತ್ತಿರ್ಬೋದು. ಕೆಲವೊಂದು ಜನ ಜಾತಿಗಳನ್ನು ಹೇಳ್ಕೊಳ್ಳುವಂತ ಪರಿಸ್ಥಿತಿ ಇಲ್ಲದಿರೋ ಬೆಂಗಳೂರಲ್ಲಿ ಪರಿಸ್ಥಿತಿಗಳಾಗಿ ನೀವೆಲ್ಲ ಸಮೂಹ ಮಾಧ್ಯಮಗಳಲ್ಲಿ ನೋಡಿರ್ಬೋದು. ಸರಿಯಾಗಿ ಮನೆ ಮನೆಗೆ ಬಂದು ಜಾತಿ ಸರ್ವೆ ಆಗಿಲ್ಲ. ಈ ರೀತಿ ಹಲವಾರು ದೋಷಗಳು ಇರೋದ್ರಿಂದ ಅದರಲ್ಲಿ ಮುಖ್ಯವಾಗಿ ತಾವೆಲ್ಲರೂ ಗಮನಿಸಿರ್ಬೋದು, ಚಾಂಡಾಲ ಸಮುದಾಯ ಅಂತೇಳಿ ಪ್ರವರ್ಗ ಎಲ್ಲಿ ಹಾಕಿದ್ದಾರೆ. ಚಾಂಡಾಲ ಸಮುದಾಯ ಅಂದ್ರೆ ಅದು ಹೊಲೆಯ ಸಂಬಂಧಿತ ಜಾತಿ. ಹೊಲೆಯ ಸಂಬಂಧಿಸಿದ ಜಾತಿಯನ್ನೇ ಬೇರೆ ಸಮುದಾಯಕ್ಕೆ ಸೇರಿಸೋದ್ರಿಂದ ಈ ರೀತಿ ನೇರ ನೇರ ನಮಗೆ ಅನ್ಯಾಯ ಆಗಿರೋದ್ರಿಂದ ಇಂಥ ಅನ್ಯಾಯಗಳಿಂದ ನಮ್ಮ ಸಮುದಾಯಗಳ ಜನಸಂಖ್ಯೆ ಕುಗ್ಗಿದೆ ಅಂತ ಹೇಳಿ ಕುಗ್ಗಿಸುವ ಪ್ರಯತ್ನ ಹಿನ್ನೆಲೆಯಲ್ಲಿ ನಡೀತಾ ಇರುವುದರಿಂದ ನಾವು ಇದನ್ನು ಮತ್ತೊಮ್ಮೆ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳನ್ನು ಈ ಮನವಿ ಮುಖಾಂತರ ಮತ್ತೊಮ್ಮೆ ಸರಿಯಾಗಿ ಸರ್ವೆ ನಡೆಸಿ ನಮ್ಮ ಸಮುದಾಯದ ಜನಸಂಖ್ಯೆ ಹೆಚ್ಚಾಗಿರುವ ಕಾರಣದಿಂದ ನಮ್ಮ ಸಮುದಾಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸಿ ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ, ಶೈಕ್ಷಣಿಕಕ್ಕಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಹಾಯ ಮಾಡಬೇಕಂತ ಹೇಳಿ ಈ ಒಂದು ಮನವಿಯನ್ನು ನಮ್ಮ ಮುಖಂಡರ ಮುಖಾಂತರ ಇಲ್ಲಿ ಅಧಿಕಾರಿಗಳಿಗೆ ಸಲ್ಲಿಸುವಂತಹ ಪ್ರಕ್ರಿಯೆಯನ್ನು ಪ್ರಾರಂಭಿಸುತ್ತೇವೆ.
ಸರ್ಕಾರದ ಗಮನಕ್ಕೆ.